ಕಟ್ಟಡ ನಿರ್ಮಾಣದ ಪ್ರಮುಖ ಹಂತ ಯಾವುದು ಅಂತ ಗೊತ್ತಾ? ಅದೇ foundation marking plan ಅಂತೇಳಿ. ಇದು ಕಟ್ಟಡದ ಅಡಿಪಾಯ ಅಂದರೆ ಫೌಂಡೇಶನ್ನ ಸರಿಯಾದ ಅಳತೆಯಲ್ಲಿ ಬರೋ ಥರ, ಆಮೇಲೆ ಆ ಸ್ಥಳ ಕರೆಕ್ಟಾಗಿ ಇರೋ ಥರ ಗುರುತು ಮಾಡುವಂತಹ ಒಂದು ಪ್ರಕ್ರಿಯೆ. ಜೊತೆಗೆ ಕಟ್ಟಡದ ವೆಯ್ಟ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ಈಕ್ವಲಾಗಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡುವಂತಹ ಒಂದು ವಿಧಾನ. ಸ್ನೇಹಿತರೆ, ಈ ಮಾಹಿತಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರಿಗೆ, ಸಿವಿಲ್ ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಮತ್ತು ಬಿಲ್ಡಿಂಗ್ ಕಾಂಟ್ರಾಕ್ಟರ್ಗಳಿಗೆ, ಜೊತೆಗೆ ಕಟ್ಟಡ ಕಾರ್ಮಿಕರು ಅಂತ ಯಾರು ಇರ್ತಾರೆ, ಮೇಸ್ತ್ರಿಗಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಇದು ತುಂಬ ಸಹಾಯಕ. ನಾವೀಗ ಮನೆ ಮಾರ್ಕಿಂಗ್ ಪ್ಲ್ಯಾನ್ ಅಂದರೆ ಏನು, ಅದರ ವಿಧಗಳೇನು, ಜೊತೆಗೆ digital foundation marking ಅಂದರೆ ಏನು, ನಾನು ನಿಮಗೆಲ್ಲವನ್ನೂ ಸರಳ ವಿವರಣೆ ಜೊತೆ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಿಮಗೊಂದು ಪುಟ್ಟ ಪ್ರಶ್ನೆ. ಮನೆ ಮಾರ್ಕಿಂಗ್ ಮಾಡಬೇಕಾದ್ರೆ ಇಂಜಿನಿಯರ್ ಅವಶ್ಯಕತೆ ಎಷ್ಟಿದೆ? ಇಂಜಿನಿಯರ್ ಬೇಕು ಅನ್ನುವಂಥವ್ರು ಬೇಕು ಅಂತ ಒಂದು ಕಮೆಂಟ್ ಮಾಡಿ. ಇಲ್ಲ ಇಂಜಿನಿಯರ್ಸ್ ಬೇಡ, ನನಗೆ ಮೇಸ್ತ್ರಿನೇ ಸಾಕು ಅನ್ನುವಂಥವ್ರು ಬೇಡ ಅಂತ ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vanachethan, civil engineer. Kamala Arcs YouTube ಚಾನಲ್ಗೆ ಸ್ವಾಗತ. ಮನೆ ಕಟ್ಟೋ ಮೊದಲು ಪ್ಲ್ಯಾನ್ ಅಂದರೆ ಅದು ಕಾಗದದ ಮೇಲೆ ಇರುತ್ತೆ. ಆದರೆ ಮಾರ್ಕಿಂಗ್ ಪ್ಲ್ಯಾನ್ ಅಂದರೆ ಕಟ್ಟಡದ ಪ್ಲ್ಯಾನ್ನಲ್ಲಿರುವಂತಹ ಗೋಡೆಗಳು, ಕಂಬಗಳು, ಸೆಂಟ್ರಲ್ ಲೈನ್ಗಳು, ಸೆಟ್ ಬ್ಲ್ಯಾಕ್ಗಳು ಇತ್ಯಾದಿ ಎಲ್ಲ ಅಳತೆಗಳನ್ನು ನಿಖರವಾದ ಜಾಗದಲ್ಲಿ ಗುರುತು ಮಾಡುವಂಥ ಇದೊಂದು ಪ್ರಕ್ರಿಯೆ. ಅದೇ ತಪ್ಪಾದರೆ ಇಡೀ ಕಟ್ಟಡದ ಕಾಮಗಾರಿ ತಪ್ಪು ದಿಕ್ಕಿನ ಕಡೆ ಸಾಗುತ್ತೆ. ಮಾರ್ಕಿಂಗ್ ಪ್ಲ್ಯಾನ್ನ ಉದ್ದೇಶಗಳೇನು, ಯಾಕೆ ಬೇಕು? ಮೊದಲನೇದಾಗಿ ಜಾಗದ ಸಮೀಕ್ಷೆ ಮಾಡಿ ಮಣ್ಣು ಮತ್ತು ಭೂಮಿಯ ಸ್ಥಿತಿಯನ್ನು ಪರಿಶೀಲನೆ ಮಾಡೋಕ್ಕೋಸ್ಕರ ಬೇಕಾಗುತ್ತೆ. ಆರ್ಕಿಟೆಕ್ಟ್ ಮತ್ತು ಸಿವಿಲ್ ಇಂಜಿನಿಯರ್ಗಳ ಯೋಜನೆಗಳು ಅಂತ ಏನು ಹೇಳ್ತೀವಿ, ಅವರ ಪ್ಲ್ಯಾನ್ ಪ್ರಕಾರ ಈ ಅಳತೆಗಳನ್ನು ಮಾರ್ಕ್ ಮಾಡಬೇಕಾಗುತ್ತೆ. ಈ ಫೌಂಡೇಶನ್ಗಳ ಗಾತ್ರ ಅಂದರೆ ಸೈಜಸ್ ಅಂತ ಏನು ಬರುತ್ತೆ ಅದನ್ನು ಪೆಗ್ ಮತ್ತು ಲೈನ್ ಅಂದರೆ ನೂಲುಗಳನ್ನ ಬಳಸ್ಕೊಂಡು ಗುರುತಿಸಬೇಕಾಗುತ್ತೆ. ಅಲ್ಲಿ three four five triangle method ಬಳಸಿ ರೈಟ್ ಆ್ಯಂಗಲ್ನ ಪರಿಶೀಲನೆ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಜೊತೆಗೆ ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಅನ್ನೋದು ಪಿಲ್ಲರ್ಗಳು ಮತ್ತು ವಾಲ್ಗಳ ಸೆಂಟ್ರಲ್ ಲೈನ್ ಪಾಯಿಂಟ್ಗಳನ್ನ ನಿರ್ದಿಷ್ಟವಾಗಿ ಗುರುತಿಸೋಕ್ಕೋಸ್ಕರ ನಾವು ಯೂಸ್ ಮಾಡ್ತೀವಿ. ಸೈಟ್ಗಳಲ್ಲಿ ಎಲ್ಲ ಮಾರ್ಕಿಂಗ್ ಎಲ್ಲ ಮುಗಿದ ಮೇಲೆ ಇಂಜಿನಿಯರ್ಗಳಿಂದ ಕ್ರಾಸ್ ಚೆಕ್ ಮಾಡಿಸ್ಬೇಕಾಗುತ್ತೆ. ಮಾರ್ಕಿಂಗ್ ಬಳಿಕ as per design earth work excavation ಮಾಡಬೇಕಾಗುತ್ತೆ. ಕೊನೆಗೆ ನಾವು ವಾಸ್ತು ಅಲೈನ್ಮೆಂಟ್ ಏನಾದ್ರು ಇದ್ದರೆ ಅದನ್ನು ವೆರಿಫೈ ಮಾಡಬೇಕಾಗುತ್ತೆ. ಈಗ ಮನೆ ಮಾರ್ಕಿಂಗ್ನ ಪ್ರಕ್ರಿಯೆ ಹೇಗೆ ಶುರು ಮಾಡ್ತಾರೆ? ರೆಫರೆನ್ಸ್ ಲೈನ್ ಅಂತ ಹೇಳ್ತಾರೆ. ಇಲ್ಲಿ ಒಂದು ಫಿಕ್ಸಿಂಗ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್. ಮೊದಲಿಗೆ ಜಾಗದ ಒಂದು ಮೂಲೆನ ರೆಫರೆನ್ಸ್ ಪಾಯಿಂಟ್ ಅಂತ ಫಿಕ್ಸ್ ಮಾಡ್ತೀವಿ, ಅದನ್ನು ಝೀರೋ ಝೀರೋ ಪಾಯಿಂಟ್ ಅಂತೇಳಿ ನಾವು ಕರಿತೀವಿ. ನಂತರ ಸೆಟ್ ಬ್ಯಾಕ್ ಮಾರ್ಕಿಂಗ್ ಪ್ಲ್ಯಾನ್ ಅಂತ ಹೇಳ್ತೀವಿ. ಏನು, ಕಟ್ಟಡ ಸುತ್ತ ಬರುವಂತಹ ಸೆಟ್ ಬ್ಯಾಕ್ ಅಳತೆಗಳನ್ನು ಟೇಪ್ನಿಂದ ಮೆಸರ್ ಮಾಡಿ ಗುರುತಾಕ್ತಾರೆ. ಕಟ್ಟಡದ ಹೊರಗೆ ಕಾಲಮ್ ಮತ್ತು ಗೋಡೆಗಳ ಲೈನ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಪೇಂಟಿಂದ ಮಾರ್ಕ್ ಮಾಡ್ತೀವಿ. ಪ್ರತಿ ಕಾಲಮ್ಮು ಫೂಟಿಂಗ್ನ ಸೆಂಟರ್ ಪಾಯಿಂಟ್ ಎಕ್ಸಾಕ್ಟ್ ಅಳತೆಗಳನ್ನು ನಾವು ಗುರುತು ಮಾಡಬೇಕಾಗುತ್ತೆ. ಜೊತೆಗೆ ಎಲ್ಲ ಮಾರ್ಕ್ ಮುಗಿದ ನಂತರ ಡಯಾಗನಲ್ ಚೆಕಿಂಗ್ ಅಂತ ಹೇಳ್ತೀವಿ. ಅಂದರೆ ಎರಡು ಕಾರ್ನರ್ಗಳ ಇನ್ಸೈಡ್ ಆಗ್ಬೋದು ಔಟ್ಸೈಡ್ದು ಕಾರ್ನರ್ಗಳನ್ನ ಡಯಾಗನಲ್ ಆಗಿ ಚೆಕ್ ಮಾಡಿಕೊಂಡು ಅದು ಸ್ಕ್ವೇರ್ ಆರ್ ರೆಕ್ಟ್ಯಾಂಗಲ್ ಕರ ಪರ್ಫೆಕ್ಟಾಗಿ ಇದೆಯಾ ಅನ್ನೋದು ಚೆಕ್ ಮಾಡಬೇಕಾಗುತ್ತೆ.
ಕ್ರಾಸ್ ವೆರಿಫಿಕೇಷನ್ ವಿತ್ ಪ್ಲ್ಯಾನ್ ಅಂತ ಹೇಳ್ತೀವಿ. ಅಂದರೆ ಡ್ರಾಯಿಂಗ್ ಶೀಟ್ನಲ್ಲಿ ಬರುವಂತಹ ಮೆಸರ್ಮೆಂಟ್ಸು ಮತ್ತು ಸೈಟ್ನಲ್ಲಿ ಮಾಡಿರುವಂಥ ಮಾರ್ಕಿಂಗ್ಗಳನ್ನ ಕ್ರಾಸ್ ವೆರಿಫಿಕೇಷನ್ ಕಡ್ಡಾಯವಾಗಿ ಮಾಡಬೇಕು. ನಾವು ಕಟ್ಟಡದ ಅಳತೆಗಳು ಅಂತ ಏನಿದ್ವಲ್ಲ, ಅದನ್ನ ಹಿಂದಿಂದನೂ ಮ್ಯಾನ್ಯುವಲ್ ಮಾರ್ಕಿಂಗ್ ಮಾಡ್ತಾಯಿದ್ದು. ಹೇಗೆ ಅಂದರೆ ಇಂಜಿನಿಯರ್ಗಳ ಪ್ಲ್ಯಾನ್ ಮುಖಾಂತರ ಅವರ ಸಹಾಯ ಪಡ್ಕೊಳ್ತಾ ಇದ್ದು, ಮೇಸ್ತ್ರಿಗಳನ್ನ ಬಳಸ್ಕೊಂಡು ಸ್ಪಾಟ್ನಲ್ಲಿ ಮಾರ್ಕಿಂಗ್ ಅಂತ ಮಾಡ್ತಾಯಿದ್ದು. ಆದರೆ ಆ ಮಾರ್ಕಿಂಗ್ಗಳು ಬೇರೆ ಬೇರೆ ಹಲವು ರೀತಿಗಳಿದೆ. ಅದು ಯಾವ್ಯಾವುದು ಅನ್ನೋದು ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ಬೇಸಿಕ್ ಲೇಔಟ್ ಮಾರ್ಕಿಂಗ್. ಹಾಗಂದರೆ ಕೇವಲ ಬೌಂಡ್ರಿ ಮತ್ತು ಸೆಟ್ ಬ್ಯಾಕ್ಸ್ ಮಾತ್ರ ಗುರುತಿಸುವಂಥ ಹಂತ. ನಂತರ ಬರೋದು ಸೆಂಟ್ರಲ್ ಲೈನ್ ಮಾರ್ಕಿಂಗ್. ಹಾಗಂದರೆ ಪ್ರತಿಯೊಂದು ಗೋಡೆ ಮತ್ತು ಕಾಲಮ್ನ ಸೆಂಟ್ರಲ್ ಲೈನ್ನ ಗುರುತಿಸುವಂತಹ ಒಂದು ವಿಧಾನ. ಇದು ಫೂಟಿಂಗ್ ಮತ್ತು ಕಾಲಮ್ ಅಲೈನ್ಮೆಂಟ್ಗೆ ತುಂಬ ಉಪಯೋಗ ಆಗುತ್ತೆ. ಫೂಟಿಂಗ್ ಮಾರ್ಕಿಂಗ್ ಹಾಗಂದರೆ ಸ್ಟ್ರಕ್ಚರಲ್ ಡ್ರಾಯಿಂಗ್ ಪ್ರಕಾರ ಪ್ರತಿಯೊಂದು ಫೂಟಿಂಗ್ ಅಂದರೆ ನಮ್ಮದು ಕಾಲಮ್ ಫೂಟಿಂಗ್ ಅಂತ ಹೇಳ್ತೀವಿ, ಆ ಫೂಟಿಂಗ್ ಪೊಸಿಷನ್ ಮತ್ತು ಅದರ ಅಳತೆನ ಕರೆಕ್ಟಾಗಿ ಗುರುತಿಸಬೇಕಾಗುತ್ತೆ ಇಲ್ಲಿ. ಎಕ್ಸ್ಕವೇಷನ್ ಮಾರ್ಕಿಂಗ್ ಹಾಗಂದರೆ ಫೌಂಡೇಶನ್ ಆಗದಾಗ ಎಷ್ಟು ಏರಿಯಾ ರಿಮೂವ್ ಮಾಡಬೇಕು, ಅಂದರೆ ಸಾಯಿಲ್ನ ಎಷ್ಟು ಏರಿಯಾ ರಿಮೂವ್ ಮಾಡಬೇಕು ಎಂಬುದನ್ನು ಸೂಚಿಸುವಂಥ ಒಂದು ಮಾರ್ಕಿಂಗ್. ಪ್ಲಿಂತ್ ಬೀಮ್ ಮಾರ್ಕಿಂಗ್ ಅಂತಂದರೆ ಫೌಂಡೇಶನ್ ಮುಗಿದ ನಂತರ ಪ್ಲಿಂತ್ ಬೀಮ್ ಅಂತ ಏನು ಫಿಕ್ಸ್ ಮಾಡ್ತೀವಿ ಅದಕ್ಕೆ ಲೆವೆಲ್ನ ಮಾರ್ಕ್ ಮಾಡಬೇಕಾಗುತ್ತೆ. ಮುಂದೆದೇ digital foundation marking ಅಂತೇಳಿ. ಇತ್ತೀಚಿನ ದಿನಗಳಲ್ಲಿ digital foundation marking ಬಹಳ ವೇಗವಾಗಿ ಜನಪ್ರಿಯ ಆಗ್ತಾ ಇದೆ. ಏನಾಗಂದರೆ ನಾವು ಹಿಂದೆ ಬಿಲ್ಡಿಂಗ್ನ ಮಾರ್ಕ್ ಮಾಡಬೇಕು ಅಂತಂದರೆ ಹಿಂದಿನಿಂದ ಬರ್ತಾ ಇದ್ದ ಒಂದು ಟೇಪ್ ಮೆಸರ್ಮೆಂಟ್ ಇಟ್ಕೊಂಡು ಮಾರ್ಕ್ ಮಾಡ್ತಾ ಹೋಗ್ತಾಯಿತ್ತು. ಈಗ ಅದ್ರ ಬದಲು total station, G P S, laser level instrument ಎಲ್ಲ ಬಳಸ್ತಾರೆ. ಆಟೋಕ್ಯಾಡ್ ಡ್ರಾಯಿಂಗನ್ನು ನೇರವಾಗಿ ಜಾಗದ ಮೇಲೆ ಪ್ರೊಜೆಕ್ಟ್ ಮಾಡಿ ಮಾಡುವಂತಹ ಪ್ಲ್ಯಾನ್ಗೆ ಡಿಜಿಟಲ್ ಮಾರ್ಕಿಂಗ್ ಪ್ಲ್ಯಾನ್ ಅಂತ ಹೇಳ್ತಾರೆ. ಇದರಿಂದ ಏನು ಪ್ರಯೋಜನಗಳು? ನಿಖರತೆ ಅಂದರೆ accuracy up to millimetre millimetre ಲೆವೆಲಲ್ಲಿ ನಿಮಗೆ ಆ್ಯಕ್ಯುರಸಿ ಸಿಗುತ್ತೆ, ಸಮಯ ತುಂಬ ಉಳಿಯುತ್ತೆ. ನಮ್ಮದು ಮ್ಯಾನ್ಯುವಲ್ ಮಿಸ್ಟೇಕ್ ಅಂದರೆ ಮಾನವೀಯ ತಪ್ಪುಗಳು ಅಂತ ಏನೇನಿರುತ್ತೆ ಅದೆಲ್ಲ ತುಂಬ ಕಡಿಮೆ ಆಗುತ್ತೆ. ಆ ಡಿಜಿಟಲ್ ರೆಕಾರ್ಡ್ ಸೇವ್ ಆಗುತ್ತೆ, ಸೈಟ್ ಕೋಆರ್ಡಿನೇಷನ್ ಈಸಿ ಆಗುತ್ತೆ. ಡಿಜಿಟಲ್ ಮಾರ್ಕಿಂಗ್ ಮಾಡೋಕ್ಕೆ ಯಾವ್ಯಾವ ಇನ್ಸ್ಟ್ರೂಮೆಂಟ್ಸನ್ನ ಬಳಸ್ತೀವಿ ನೋಡೋಣ ಬನ್ನಿ. Total station, digital theodolite, laser distance meter, AutoCAD or Revit plan with coordinates plans. ನಿಮಗೆ ಕೆಲವೊಂದು ಸಲಹೆಗಳು ಮತ್ತು ಸಾಮಾನ್ಯ ಮಿಸ್ಟೇಕ್ಗಳು ಏನೇನಿರ್ತವೆ ಅಂತ ಒಂದೊಂದಾಗಿ ಹೇಳ್ತೀನಿ ನೋಡಿ. ನಾವು ಸೈಟ್ನಲ್ಲಿ ಮಾಡಿರುವಂತಹ ಮಾರ್ಕಿಂಗ್ಗಳು ಮತ್ತು ನಿಮ್ಮ ಡ್ರಾಯಿಂಗ್ಗಳು ಎರಡೂ ಸರಿಯಾಗಿ ಹೋಲ್ತಿದೆಯಾ ಅನ್ನೋದನ್ನು ಕ್ರಾಸ್ ಚೆಕ್ ಮಾಡ್ಕೋಬೇಕು. ಅದು ತುಂಬ ಅವಶ್ಯಕ. ಕೆಲವೊಮ್ಮೆ ನಾವು ಕೆಲವೊಂದು ಮಾರ್ಕಿಂಗ್ಗಳನ್ನ ಕಣ್ಣಲ್ತಲಲ್ಲೇ ಚೆಕ್ ಮಾಡೋಕೆ ಹೋಗಬೇಡಿ, ಅದರಿಂದ ತುಂಬ ಮಿಸ್ಟೇಕ್ಸ್ಗಳಾಗ್ತದೆ. ಯಾವಾಗಲೂ measurement tape, level, total station ಇತ್ಯಾದಿ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ನ ಬಳಸಿ ನಾವು ಯಾವಾಗಲೂ ಚೆಕ್ ಮಾಡಬೇಕಾಗುತ್ತೆ. ನಾವು ಪ್ರಾಪರ್ ರೈಟ್ ಆ್ಯಂಗಲ್ ಬಳಸ್ಬಿಟ್ಟೆ ಡಯಾಗನಲ್ ಚೆಕ್ ಮಾಡಿಬಿಟ್ಟೆ ಕೆಲಸ ಮಾಡಬೇಕಾಗುತ್ತೆ. ಈ ಮಳೆ ಬೆಳಿಬೇಕಾದ್ರೆ ಸಾಧ್ಯವಾದಷ್ಟು ಈ ಮಾರ್ಕಿಂಗ್ ಮಾಡೋದನ್ನು ಅವಾಯ್ಡ್ ಮಾಡಿ. ಜೊತೆಗೆ ವಾಸ್ತು ಅಲೈನ್ಮೆಂಟ್ಸ್ ಏನಾದ್ರು ಇದ್ದರೆ ಅದನ್ನು ಕೂಡ ಫೈನಲ್ ಆಗಿ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮನೆ ಮಾರ್ಕಿಂಗ್ ಪ್ಲ್ಯಾನ್ ಬಗ್ಗೆ ನಿಮಗೆ ಸಂಪೂರ್ಣ ವಿವರಣೆ ತಲುಪಿದೆ ಅಂತ ನಾನು ಅಂದ್ಕೊಳ್ತೀನಿ. ಒಮ್ಮೆ ತಪ್ಪಾದ ಮಾರ್ಕಿಂಗ್ ಏನಾರು ಕಂಟಿನ್ಯೂ ಆದರೆ ಅದನ್ನು ಸರಿಪಡಿಸೋದು ತುಂಬ ಕಷ್ಟ. ಆದರೆ ಸರಿಯಾದ ಮಾರ್ಕಿಂಗ್ ಮಾಡಿದ್ರೆ ಮನೆ ನಿರ್ಮಾಣ ನಿಖರವಾಗಿರುತ್ತೆ, ಸ್ಥಿರವಾಗಿರುತ್ತೆ ಮತ್ತು ವಾಸ್ತುಪೂರಕವಾಗಿರುತ್ತೆ. ಸ್ನೇಹಿತರೆ, ಈಗಾಗಲೇ ನಾನು ಫೌಂಡೇಶನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಫೌಂಡೇಶನ್ ಅಂದರೆ ಏನು, ಡಿಫ್ರೆಂಟ್ ಟೈಪ್ ಆಫ್ ಫೌಂಡೇಶನ್ಸ್ ಏನೇನಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋವನ್ನು ನೋಡಿ, ನಿಮಗೆ ಉತ್ತಮವಾದ ಮಾಹಿತಿ ಅದರಲ್ಲಿ ಸಿಗುತ್ತೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Kamala Arcs ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಉತ್ತಮವಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.